ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, RCB ವಿಜಯೋತ್ಸವದ ಕಾಲ್ತುಳಿತ ಪ್ರಕರಣ ಏನಿದೆಯಲ್ಲ, ಈ ಒಂದು ಪ್ರಕರಣದಲ್ಲಿ ಸರ್ಕಾರ ಎಷ್ಟು ಹಸಿ ಹಸಿ ಸುಳ್ಳುಗಳನ್ನು ಹೇಳಿದೆ ಅನ್ನೋದು ಈಗ ಒಂದೊಂದೇ ಬಟಾಬೈಲಾಗ್ತಾ ಇದೆ. ಜೊತೆಗೆ ಸರ್ಕಾರ ಈ ವಿಚಾರದಲ್ಲಿ ಯಾವ ಮಟ್ಟಿಗೆ ಲಜ್ಜೆಗೇಡಿತನನ ತೋರಿಸ್ತಾ ಇದೆ ಅನ್ನೋದು ಒಂದೊಂದೇ ಬಟಾಬೈಲಾಗ್ತಾ ಇದೆ. ಜೊತೆಗೆ ದೆಹಲಿಗೆ ತೆರಳಿದ್ದಂತಹ CM Siddaramaiah ಅವರಿಗೆ ಮತ್ತು Dk Shivakumar ಅವರಿಗೆ ಸ್ವತಃ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು ಉಗಿದು ಉಪ್ಪಿನಕಾಯಿ ಹಾಕಿ ಕಳುಹಿಸಿದ್ದಾರೆ. ಅದರ ಜೊತೆಗೆ ಈ ಒಂದು ಕಾಲ್ತುಳಿತ ಪ್ರಕರಣ ಕರ್ನಾಟಕದ ಒಂದು ಮಹತ್ವದ ಸ್ಥಾನದ ಆಕಾಂಕ್ಷೆಯಲ್ಲಿದ್ದಂತಹ ರಾಜಕೀಯ ನಾಯಕನಿಗೆ ಬಹಳ ದೊಡ್ಡ ಲಾಭ ಆಗ್ತಾ ಇದೆ. ಹಾಗಾದರೆ ಗೆಳೆಯರೆ, ಏನಾಗ್ತಾ ಇದೆ ಈ ಒಂದು ಪ್ರಕರಣದಲ್ಲಿ ಅನ್ನೋದು ಒನ್ ಬೈ ಒನ್ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಮೊದಲನೇದಾಗಿ ಸಿದ್ದರಾಮಯ್ಯನವರು ಮೊನ್ನೆ ಮೈಸೂರಿನಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆ ಒಂದು ಸ್ಟೇಟ್ಮೆಂಟ್ನಲ್ಲಿ ಸಿದ್ದರಾಮಯ್ಯನವರು ಏನು ಹೇಳ್ತಾರೆ ಅಂದರೆ, ಇಲ್ಲ, ಇದು KSCA organise ಮಾಡಿರುವಂತಹ ಒಂದು ಫಂಕ್ಷನ್ ಆಗಿತ್ತು. ಈ ಒಂದು ಫಂಕ್ಷನ್ಗೆ ನನಗೆ ಮತ್ತು ರಾಜ್ಯಪಾಲರಿಗೆ ಆಹ್ವಾನ ಇತ್ತು. KSCA ಅವರು ಆಹ್ವಾನ ಮಾಡಿದ್ರು. ಆನಂತರ ವಿಧಾನಸೌಧದಲ್ಲಿ ಯಾವುದೇ ರೀತಿಯಾಗಿರುವಂತಹ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾಗಿರುವಂತಹ ಅನಾಹುತ ಸಂಭವಿಸಿಲ್ಲ, ಇದರ ಹೊಣೆಯನ್ನು KSCA ಹೊತ್ಕೊಳ್ಳಬೇಕು ಅಂತ ನೇರವಾಗಿ ಹೇಳಿ ತಾವು ಇದರಿಂದ ನುಣುಚಿಕೊಳ್ಳುವಂತಹ ಪ್ರಯತ್ನ ಮಾಡಿದ್ರು. ಆದರೆ ಈಗ ಒಂದೊಂದೇ ಸುಳ್ಳುಗಳು ಬಯಲಾಗ್ತಾ ಇದೆ. ಸಿದ್ದರಾಮಯ್ಯನವರು ಹೇಳಿದಂತಹ ಮೊದಲನೇ ಸುಳ್ಳು ಬಯಲಾಗಿದೆ. ಏನು ಆ ಮೊದಲನೇ ಸುಳ್ಳು ಅಂತ ಹೇಳ್ತೀನಿ ಗೆಳೆಯರೆ, ಇದು ರಾಜ್ಯ ಸರ್ಕಾರವೇ ಆಯೋಜನೆ ಮಾಡಿದಂತಹ ಕಾರ್ಯಕ್ರಮ. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಏನು ಆಟಗಾರರಿಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮ ಇತ್ತಲ್ಲ, ಇದು ರಾಜ್ಯ ಸರ್ಕಾರ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ ಅನ್ನೋದು ಈಗ ಒಂದೊಂದೇ ಗೊತ್ತಾಗ್ತಾ ಇದೆ. ಅದಕ್ಕೆ ಸಾಕ್ಷಿಗಳು ಕೂಡ ಸಿಗ್ತಾ ಇದೆ. ಏನು ಆ ಸಾಕ್ಷಿಗಳು ಅಂತ ಹೇಳ್ತೀನಿ. ಮೊದಲನೇದಾಗಿ ರಾಜ್ಯ ಸರ್ಕಾರದ ಕಾರ್ಯದರ್ಶಿ ಗೋವಿಂದರಾಜು ಅವರನ್ನ ಅಮಾನತು ಮಾಡಿದ್ದು. ಗೋವಿಂದರಾಜು ಅವರನ್ನ ಯಾಕೆ ಅಮಾನತು ಮಾಡಿದ್ರು? ಇದರಲ್ಲಿ ರಾಜ್ಯ ಸರ್ಕಾರದ ಯಾವುದೇ ಹಸ್ತಕ್ಷೇಪ ಇಲ್ಲ ಅಂದರೆ ಯಾಕೆ ಅವರನ್ನ ಅಮಾನತು ಮಾಡಿದ್ರು ಅನ್ನುವಂತಹ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ಆ ನಂತರದಲ್ಲಿ ರಾಜಭವನದಿಂದ ಈ ಬಗ್ಗೆ ಯಾವುದೇ ರೀತಿಯಾಗಿರುವಂತಹ ಕ್ಲಾರಿಟಿ ಸಿಕ್ಕಿರಲಿಲ್ಲ. ಅಂದರೆ ಸರ್ಕಾರದಿಂದ ರಾಜ್ಯಪಾಲರಿಗೆ ಆಹ್ವಾನ ಹೋಗಿದೆಯೋ ಅಥವಾ KSCA ರಾಜ್ಯಪಾಲರಿಗೆ ಆಹ್ವಾನ ಹೋಗಿದೆಯೋ ಅನ್ನೋದು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಿದ್ದು KSCA ಆಹ್ವಾನ ಹೋಗಿದೆ ಅಂತ.
ಈಗ ಸ್ವತಃ ರಾಜಭವನ ಸ್ಪಷ್ಟಪಡಿಸಿದೆ. ಅಧಿಕೃತವಾದಂತಹ ಹೇಳಿಕೆಯನ್ನು ರಾಜಭವನ ಬಿಡುಗಡೆ ಮಾಡಿದೆ. ಏನು ರಾಜಭವನ ಬಿಡುಗಡೆ ಮಾಡಿರುವಂತಹ ಅಧಿಕೃತವಾದಂತಹ ಹೇಳಿಕೆ ಅಂದರೆ, ಸರ್ಕಾರದಿಂದಲೇ ರಾಜ್ಯಪಾಲರಿಗೆ ಆಹ್ವಾನ ಬಂದಿದ್ದು, Siddaramaih ನವರಿಂದ ಆಹ್ವಾನ ಬಂದಿದ್ದು. ಮೊದಲಿಗೆ ರಾಜಭವನದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋಣ ಅನ್ನುವಂತಹ ವಿಚಾರವನ್ನು ರಾಜ್ಯ ಸರ್ಕಾರದ ಕಾರ್ಯದರ್ಶಿ ಕಳುಹಿಸಿಕೊಟ್ರು. ಆ ನಂತರದಲ್ಲಿ Siddaramaih ನವರಿಂದ, ಅಂದರೆ ರಾಜ್ಯದ ಕಾರ್ಯದರ್ಶಿ ಇದ್ದಾರಲ್ಲ, ಸರ್ಕಾರದ ಕಾರ್ಯದರ್ಶಿ, ಅವರಿಂದ ರಾಜಭವನಕ್ಕೆ ಒಂದು ಲೆಟರ್ ಹೋಗುತ್ತೆ. ಆ ಒಂದು ಲೆಟರ್ನಲ್ಲಿ ರಾಜಭವನದಲ್ಲಿ ಬೇಡ, ಭದ್ರತೆಯ ಬಗ್ಗೆ ಸ್ವಲ್ಪ ಗೊಂದಲ ಇದೆ, ಹಾಗಾಗಿ ರಾಜಭವನದ ಬದಲು ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಓಪನ್ ಆಗಿ ಮಾಡೋಣ ಅಂತ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಿಂದ ರಾಜಭವನಕ್ಕೆ ಪತ್ರ ಹೋಗಿದೆ, ರಾಜ್ಯಪಾಲರಿಗೆ ಆಹ್ವಾನ ಹೋಗಿದೆ. ಇದು ಈಗ ಬಯಲಾಗ್ತಾ ಇರುವಂತಹ ಮೊದಲನೇ ಸತ್ಯ. ಎರಡನೇ ಸತ್ಯ ಏನು ಅಂದರೆ ಗೆಳೆಯರೆ, ಈ ಒಂದು ಪ್ರಕರಣದಲ್ಲಿ ವಿಧಾನಸೌಧದ ಮುಂದೆ ಯಾವುದೇ ರೀತಿಯಾಗಿರುವಂತಹ ಕಾಲ್ತುಳಿತ ಆಗಿಲ್ವಲ್ಲ, ನಾವು ಸೂಕ್ತವಾದಂತಹ ಭದ್ರತೆ ಎಲ್ಲವನ್ನೂ ಒದಗಿಸಿದ್ವಿ, ಭದ್ರತೆ ವೈಫಲ್ಯ ಆಗಿದ್ದು ಅಥವಾ ಭದ್ರತಾ ಲೋಪ ಆಗಿದ್ದು ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ, ಇದಕ್ಕೂ ಸರ್ಕಾರಕ್ಕೂ ಸಂಬಂಧವೇ ಇಲ್ಲ ಅನ್ನುವಂತಹ ಮಾತನ್ನ Siddaramaih ನವರು ಹೇಳಿದರು ಮತ್ತು Dk Shivakumar ಹೇಳಿದ್ರು ಮತ್ತು ಇಡೀ ಸರ್ಕಾರವೇ ಹೇಳ್ತು. ಆದರೆ ಈಗ ಬಯಲಾಗ್ತಾ ಇರುವಂತಹ ಮತ್ತೊಂದು ಸತ್ಯ, ಒಂದಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ನೋಡಿದ್ರೆ ಅಲ್ಲಿ ಪೊಲೀಸರ ಸಂಖ್ಯೆ ಬಹಳ ಕಡಿಮೆ ಇದೆ. ಅಲ್ಲಿ ಇದ್ದದ್ದು ಯಾರು? ಈ DNA event management ಕಂಪನಿಯ ಬಾನ್ಸರ್ಸ್ಗಳು ಮಾತ್ರ ಇದ್ರು. ಆಟಗಾರರಿಗೆ ಭದ್ರತೆಯನ್ನು ಒದಗಿಸೋದಕ್ಕೂ ಕೂಡ ಅಲ್ಲಿ ಪೊಲೀಸರ ಸಂಖ್ಯೆ ಬಹಳ ಕಡಿಮೆ ಇತ್ತು. ಹೌದು ಗೆಳೆಯರೆ, ಪೊಲೀಸರ ತಪ್ಪು ಏನಿದೆ ಇದರಲ್ಲಿ? ಯಾಕೆಂದರೆ ಅವರಲ್ಲಿ ಅಷ್ಟು ಮೆನ್ ಇಲ್ಲ. ಸೊ ಅಂತಹದ್ರಲ್ಲೂ ಕೂಡ ಪೊಲೀಸರು ಇವರ ಒತ್ತಡಕ್ಕೆ ಮಣಿದು ಏನೋ ಒಂದು ಮಾಡೋದಕ್ಕೆ ಹೋದರು. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ, ಸ್ವತಃ ಆಟಗಾರರಲ್ಲಿ ಇರಿಸು ಮುರುಸು ಅನುಭವಿಸ್ತಾರೆ. ಇರಿಸು ಮುರುಸು ಬಿಡಿ, ಆಟಗಾರರಿಗೆ ಅಲ್ಲಿ ಇಲ್ಲಿಂದ ನಾವು ಜೀವಂತವಾಗಿ ಹೋಗ್ತೀವಾ ಇಲ್ವಾ ಅನ್ನುವಂತಹ ಭಯ, ಆತಂಕ ಕಾಡೋದಕ್ಕೆ ಶುರುವಾಗುತ್ತೆ. ಅಷ್ಟರ ಮಟ್ಟಿಗೆ ಅವ್ಯವಸ್ಥೆಯನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಸರ್ಕಾರ ಆಯೋಜನೆ ಮಾಡಿತ್ತು. ಆನಂತರದಲ್ಲಿ ಈಗ ಗೊತ್ತಾಗ್ತಾ ಇರುವಂತಹ ಮತ್ತೊಂದು ಸತ್ಯ ಏನು ಅಂದರೆ, KSCA ಪ್ರಮುಖ ಅಧಿಕಾರಿಯೊಬ್ಬರು ಹೇಳ್ತಾ ಇದ್ದಾರೆ, ಯಾಕೆ ಗೇಟ್ ಓಪನ್ ಮಾಡಿಲ್ಲ? ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಟ್ಟು 21 ಗೇಟ್ಗಳಿವೆ. 21 ಗೇಟ್ಗಳಲ್ಲಿ ಅಟ್ಲೀಸ್ಟ್ ಒಂದು 10 ಗೇಟನ್ನಾದರೂ ನೀವು ಓಪನ್ ಮಾಡಿದರೆ ಜನ ಅಲ್ಲಿಯೇ ಡಿಸ್ಪರ್ಸ್ ಆಗಿ ಬಿಡ್ತಾ ಇದ್ರು, ಕ್ರೌಡ್ ಅಲ್ಲಿಂದ ಮೂವ್ ಆಗಿ ಬಿಡ್ತಾ ಇತ್ತು. ಆದರೆ ಯಾಕೆ ನೀವು ಗೇಟನ್ನು ಓಪನ್ ಮಾಡಿಲ್ಲ ಅಂತ ಪ್ರಶ್ನೆಯನ್ನು ಕೇಳಿದಾಗ ಈಗ ಕೊಡ್ತಾ ಇರುವಂತಹ ಅವರ ಉತ್ತರ ಏನಿದೆ ಅಂದರೆ, ಸರ್ಕಾರದ ಅಧಿಕಾರಿಗಳಿಂದಲೇ KSCA ಅಧಿಕಾರಿಗಳಿಗೆ ಒತ್ತಡ ಬಂದಿದ್ದು. ಏನು ಒತ್ತಡ ಅಂದರೆ, ವಿಧಾನಸೌಧದ ಕಾರ್ಯಕ್ರಮ ಮುಗಿಯೋವರೆಗೂ ಗೇಟ್ಗಳನ್ನು ಓಪನ್ ಮಾಡಬಾರ್ದು ಅನ್ನುವಂತಹ ಒಂದು ಕಾಲ್ ಬಂದಿತ್ತು ನಮಗೆ, ಹಾಗಾಗಿ ನಾವು ಓಪನ್ ಮಾಡಲಿಲ್ಲ ಅನ್ನುವಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಧಿಕಾರಿಗಳಿಂದ KCA ಅಧಿಕಾರಿಗಳಿಗೆ ಕಾಲ್ ಹೋಯ್ತು ಅಂದರೆ ಗೆಳೆಯರೆ, ಒಂದು ವೇಳೆ ಗೇಟ್ಗಳನ್ನು ಓಪನ್ ಮಾಡ್ತಾ ಇದ್ರೆ ಗೇಟ್ ಓಪನ್ ಮಾಡಿದ್ದಾರೆ ಅಂತ ಗೊತ್ತಾಗಿ ಇಲ್ಲಿ ಅಂದರೆ ವಿಧಾನಸೌಧದ ಮುಂದೆ ಏನು ಕ್ರೌಡ್ ಜಮಾಯಿಸಿದ್ರಲ್ಲ ಅವರೆಲ್ಲರೂ ಕೂಡ ಆ ಕಡೆ ಮೂವ್ ಆನ್ ಆಗೋಕೆ ಸ್ಟಾರ್ಟ್ ಆಗ್ತಾ ಇದ್ರು. ಒಂದು ವೇಳೆ ಹಾಗಾಗಿದ್ರೆ ಇಲ್ಲಿ ಜನ ಕಡಿಮೆ ಆಗ್ತಾ ಇದ್ರು. ಹಾಗಾಗಿಯೇ ಈ ಒಂದು ಆರ್ಡರನ್ನು ಸರ್ಕಾರ ಪಾಸ್ ಮಾಡಿತ್ತು. ಇದು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈಗ ತನಿಖೆ ಎಲ್ಲವೂ ಕೂಡ ಆಗ್ತಾ ಇದೆ. 3 ತನಿಖೆಗಳಾಗ್ತಾ ಇದೆ. ತನಿಖೆಯಲ್ಲಿ ಸತ್ಯಾಸತ್ಯತೆ ಬಯಲಾಗಲಿದೆ. ಒಂದು ವೇಳೆ ಗೆಳೆಯರೆ ಇದೇ ಸತ್ಯವಾಗಿದ್ದಲ್ಲಿ ಆ 11 ಜನರನ್ನ ಕತ್ತು ಹಿಸುಕಿ ಕೊಂದ ಹಾಗೆ ಆಗತ್ತೆ ಸರ್ಕಾರ. ಇದು ಒಂದು ಕಡೆ ಆದರೆ, ಇದೆಲ್ಲವೂ ಕೂಡ ಈ ಒಂದು ಕಾಲ್ತುಳಿತದ ಪ್ರಕರಣದ ಬೆಳವಣಿಗೆ ಆದರೆ, ಇದರ ಒಂದು ಎಫೆಕ್ಟ್ ಈಗ ಕರ್ನಾಟಕದಲ್ಲಿ ಪ್ರಮುಖ ಹುದ್ದೆಯ ಮೇಲೆ ಕಣ್ಣಿಟ್ಟಿದ್ದಂತಹ ರಾಜಕಾರಣಿಗೆ ಆಗ್ತಾ ಇದೆ. ಏನು ಆ ಪ್ರಮುಖ ಬೆಳವಣಿಗೆ ಅಂತ ಗಮನಿಸೋದಾದರೆ, AICC ಈಗ ದೊಡ್ಡ ನಿರ್ಧಾರವೊಂದನ್ನು ತೆಗೆದುಕೊಂಡಿದೆ. ಅದು ಕೂಡ ಬೆಂಗಳೂರು ಕಾಲ್ತುಳಿತಕ್ಕೆ ಸಂಬಂಧಿಸಿ ಒಂದು ದೊಡ್ಡ ನಿರ್ಧಾರವನ್ನು ರಾಜ್ಯದಲ್ಲಿ ತೆಗೆದುಕೊಂಡಿದೆ. ಏನು ನಿರ್ಧಾರ ಅಂದರೆ, KPCC ಅಧ್ಯಕ್ಷ ಸ್ಥಾನವನ್ನು ಬದಲಾಯಿಸೋದು. ಬಹಳ ದಿನಗಳಿಂದಲೂ ಕೂಡ KPCC ಅಧ್ಯಕ್ಷರ ಸ್ಥಾನ ಬದಲಾಗತ್ತೆ ಬದಲಾಗತ್ತೆ ಅಂತ ಹೇಳಲಾಗ್ತಾ ಇತ್ತು. ಅದಕ್ಕೆ ಸೂಕ್ತವಾದಂತಹ ಸಮಯವೂ ಕೂಡ ಕೂಡಿ ಬಂದಿರಲಿಲ್ಲ. ಯಾಕೆಂದರೆ Dk Shivakumar ಅವರು ಅಧ್ಯಕ್ಷ ಪಟ್ಟವನ್ನು ಬಿಟ್ಟುಕೊಡೋದಕ್ಕೆ ರೆಡಿ ಇರಲಿಲ್ಲ. ನನಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಟ್ಟರೆ ಮಾತ್ರ ನಾನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿತೀನಿ ಅನ್ನುವಂತಹ ಒಂದು ಮಾತನ್ನು ಹೇಳಿ ಪಟ್ಟು ಹಿಡಿದುಕೊಂಡು ಒಂದು ರೀತಿಯಾಗಿ ಹೈಕಮಾಂಡ್ಗೆ ಕಬ್ಬಿಣದ ಕಡಲೆ ಆಗಿದ್ರು. ಆದರೆ ಈಗ ಅದು ಸಾಧ್ಯ ಆಗಿದೆ. ಯಾಕೆಂದರೆ ಗೆಳೆಯರೆ, ಬೆಂಗಳೂರು ಕಾಲ್ತುಳಿತಕ್ಕೆ ಸಂಬಂಧಪಟ್ಟ ಹಾಗೆ Dk Shivakumar ಅವರೂ ಕೂಡ ಇದರಲ್ಲಿ ಭಾಗಿ ಅಂತ ಹೇಳಲಾಗ್ತಾ ಇದೆ ಮತ್ತು ಆರೋಪಗಳು ಎಲ್ಲವೂ ಕೂಡ ಕೇಳಿ ಬರ್ತಾ ಇದೆ Siddaramaih ನವರ ಜೊತೆಗೆ. ಹಾಗಾಗಿ ಇಲ್ಲಿ ಯಾರದಾದರೂ ಒಬ್ಬರ ತಲೆದಂಡವನ್ನು ಮಾಡಿಬಿಟ್ರೆ ಅಲ್ಲಿಗೆ AICCಯು ಕೂಡ ಈ ಒಂದು ಪ್ರಕರಣದಲ್ಲಿ ಒಂದು ರೀತಿಯಾಗಿ ಬೇಳೆಯನ್ನು ಬೇಯಿಸಿಕೊಂಡಂಗಾಗತ್ತೆ. ಈಗ KPCC ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡಿಬಿಟ್ರೆ Dk Shivakumar ಅವರು ಸುಮ್ಮನಾಗಿ ಬಿಡ್ತಾರೆ. ಯಾಕೆಂದರೆ ಇಂತಹ ದೊಡ್ಡ ಪ್ರಕರಣ ಆಗಿದೆ, ಇದರಲ್ಲಿ ನಿಮ್ಮ ವೈಫಲ್ಯವೂ ಕೂಡ ಎದ್ದು ಕಾಣ್ತಾ ಇದೆ ಅಂತ ಈಗಾಗಲೇ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು ನೇರವಾಗಿ Dk Shivakumar ಮತ್ತು Siddaramaih ಅವರ ವಿರುದ್ಧ ಕೋಪಗೊಂಡಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅವರನ್ನ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿಬಿಟ್ರೆ ಆಗ ರಾಜ್ಯದಲ್ಲಿ ಏನು ಈ ಗುಂಪುಗಾರಿಕೆ ಅದೆಲ್ಲವೂ ಕೂಡ ಇದೆಯಲ್ಲ, ಅದು ಶಮನ ಮಾಡಿದ ಹಾಗೆ ಆಗತ್ತೆ ಅನ್ನೋದು AICCಯ ಪ್ಲಾನ್ ಆಗಿದೆ. KPCC ಅಧ್ಯಕ್ಷರ ಬದಲಾವಣೆ ಇನ್ನು 2 ದಿನಗಳಲ್ಲಿ ಆಗಲಿದೆ ಅನ್ನೋದು AICCಯ ಮೂಲಗಳಿಂದ ಈಗ ಬರ್ತಾ ಇರುವಂತಹ ಮಾಹಿತಿ. ಈಗ Dk Shivakumar ಅವರು ಮರು ಮಾತನಾಡದೆ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಯೋದು ಫಿಕ್ಸ್. ಒಟ್ಟಾರೆಯಾಗಿ ಗೆಳೆಯರೆ, ಈ ಬೆಂಗಳೂರು ಕಾಲ್ತುಳಿತ ಪ್ರಕರಣದಿಂದ ಬಹಳಷ್ಟು ಜನರು ತಮ್ಮ ಬೇಳೆಕಾಳುಗಳನ್ನು ಬೇಯಿಸ್ಕೊಳ್ತಾ ಇದ್ದಾರೆ ಹೊರತಾಗಿ ಈ ಒಂದು ಪ್ರಕರಣದಲ್ಲಿ ನಿಜಕ್ಕೂ ಏನಾಗಿದೆ ಅನ್ನೋದನ್ನ ಯಾರೂ ಕೂಡ ಹೇಳ್ತಾ ಇಲ್ಲ. ಒಂದು ವೇಳೆ ಇದೇ ಒಂದು ಪ್ರಕರಣ ಯಶಸ್ವಿ ಆಗಿಬಿಟ್ಟಿದ್ರೆ ಇದನ್ನ ನಾವು ಮಾಡಿದ್ವಿ ನಾವು ಮಾಡಿದ್ವಿ ಅಂತ ಕ್ರೆಡಿಟ್ ತಗೊಳ್ಳೋದಕ್ಕೆ ನಾ ಮುಂದು ತಾ ಮುಂದು ಅಂತ ಬರ್ತಾ ಇದ್ರು. ಇದೇ Dk Shivakumar ಅವರು ಸನ್ಗ್ಲಾಸ್ ಹಾಕೊಂಡು ರಾಜಾರೋಷವಾಗಿ ಅವರು ಪೋಸ್ ಕೊಡ್ತಾ ಇದ್ರು. ಆದರೆ ಈಗ ಇಂತಹ ದುರಂತ ಆಗಿದೆ. ಈ ದುರಂತಕ್ಕೆ ಯಾರು ಹೊಣೆ? ತಮ್ಮ ಹೊಣೆಗಾರಿಕೆಯನ್ನು ಹೊತ್ತುಕೊಳ್ಳೋದಕ್ಕೆ ಯಾರೂ ಕೂಡ ಮುಂದಾಗ್ತಾ ಇಲ್ಲ ಅನ್ನೋದೇ ಈಗ ಒಂದು ವಿಪರ್ಯಾಸ ಗೆಳೆಯರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.